Hi, welcome back to my YouTube channel Shreyanka Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಡೂಪರ್ ಆಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ, ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನನ್ನ 25ಲ್ಲಿ ನಾನು ಎಷ್ಟು ಸೇವಿಂಗ್ ಮಾಡಿದೆ, ಏನು ಅಮೌಂಟ್ ಸೇವಿಂಗ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಅಮೌಂಟ್ ಯಾವುದು, ಎಲ್ಲಿಂದ ಬಂತು, ಹೇಗೆ ಸೇವ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೇನೆ ನಿಮಗೆ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಇದು ಯಾವ ಅಮೌಂಟ್ ಅಂದರೆ ಫ್ರೆಂಡ್ಸ್, ನಾನೊಂದು ಚೀಟಿ ಕಟ್ತಾ ಇದ್ದೆ. ಆ ಚೀಟಿ 25ಲ್ಲಿ ನಾನು ಆ ಚೀಟಿ ಹಾಕಿದ್ದೆ. ಆ ಅಮೌಂಟ್ ಇವಾಗ ನನಗೆ ಸಿಕ್ತು. ಆ ಅಮೌಂಟ್ ಇದು, ಇದರಲ್ಲಿ 50,000 ರುಪಿ ಇದೆ. ಸೊ ಆ ಅಮೌಂಟ್ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ 2025ಲ್ಲಿ ನಾನು ಮಾಡಿರುವಂಥ ಸೇವಿಂಗ್ ಇದು. ಮತ್ತು ಇನ್ನೂ ಕೂಡ ಸೇವಿಂಗ್ ಇದೆ, ಅದೆಲ್ಲ ಇನ್ನೂ ಇವಾಗ ಓಪನ್ ಮಾಡಿಲ್ಲ. ಮನಿ ಬಾಕ್ಸಲ್ಲಿ ಕೂಡ ಸೇವಿಂಗ್ ಮಾಡ್ತಿದ್ದೀನಿ, ಮತ್ತು ಸ್ವಲ್ಪ ಸೇವಿಂಗ್ ಅಕೌಂಟಲ್ಲೂ ಕೂಡ ಸೇವಿಂಗ್ ಮಾಡ್ತಾಯಿದ್ದೀನಿ. ಇದು ನನ್ನ ಚೀಟಿ ಅಮೌಂಟ್ ಬಂತಲ್ಲ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದು ಯಾಕೆ ವಿಡಿಯೋ ಮಾಡಬಾರ್ದು ಅಂತ ನನ್ನ ಸೇವಿಂಗ್ ಇದು 2025ಲ್ಲಿ. ನಿಮಗೆ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನಾನೊಂದು ಚೀಟಿ ಹಾಕಿದ್ದೀನಿ ಅಂತ, ಕುಲ್ಕೆ ಚೀಟಿ ಅಂತ. ಮಂತ್ಲಿ 3,000 ರುಪಿ ಕಟ್ಟೋದು, 10 ತಿಂಗಳು ಅಂತ 10 ಜನ ಸೇರಿಕೊಂಡು ಕಟ್ತಾ ಇದ್ದೀವಿ. ಸೊ ಆ ಅಮೌಂಟ್ ಇವಾಗ ನನಗೆ ಸಿಕ್ತು, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಅಮೌಂಟ್ ತುಂಬ ಕಷ್ಟಪಟ್ಟು ನಾನು ಕಟ್ಟಿದ್ದೀನಿ 10 ಮಂತ್ಸ್. ನಾನು ಯಾವಾಗಲೂ ಇದೇ ರೀತಿ ಚೀಟಿ ಹಾಕ್ಕೊಂಡ್ರೆ ಅಮೌಂಟ್ ಉಳಿಯುತ್ತೆ. ನೀವು ಕೂಡ ಚೀಟಿ ಹಾಕ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕಷ್ಟಪಟ್ಟು ಕಟ್ಟಿದ್ದಕ್ಕೂ ಸಾರ್ಥಕ ಅನಿಸುತ್ತೆ ಅಮೌಂಟ್ ನೋಡಿದಾಗ. ಕಟ್ಟಬೇಕಾದ್ರೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ನೀವು ಈ ಅಮೌಂಟ್ನ ನೋಡಿದಾಗ, ನಿಮ್ಮ ಕೈಗೆ ಸಿಕ್ಕಿದಾಗ ನಿಮಗೆ ಖುಷಿ ಆಗುತ್ತೆ. ಅವಾಗ ಅನಿಸುತ್ತೆ, ಹಾಂ ಇನ್ನೂ ನಾವು ಚೀಟಿ ಹಾಕ್ಕೋಬೇಕು, ಇನ್ನು ಮುಂದೆ ಇದೇ ಥರ ಚೀಟಿಗಳು ನಡೆಸ್ಕೊಂಡು ಹೋಗಬೇಕು, ಚೀಟಿ ಹಣ ಕಟ್ಟಬೇಕು ಅನ್ನೋ ಮೋಟಿವೇಟ್ ನಿಮಗೆ ಸಿಗುತ್ತೆ. ಸೊ ಚೀಟಿಗಳು ಹಾಕ್ಕೊಳ್ಳಿ, ನಿಮಗೆ ಫಸ್ಟು ತಾಳ್ಮೆಯಿಂದ ಕಾಯಿರಿ, ಆಮೇಲೆ ನಿಮಗೆ ನಿಧಾನಕ್ಕೆ ಅಮೌಂಟ್ ಸಿಗುತ್ತೆ, ಒಂದೊಳ್ಳೆ ಅಮೌಂಟ್ ಸಿಗುತ್ತೆ. ಆವಾಗ ನೀವೇ ಹ್ಯಾಪಿ ಆಗ್ತೀರ. ಆವಾಗ ನಿಮಗೆ ಅನಿಸುತ್ತೆ ನಾನು ಚೀಟಿ ಹಾಕ್ಕೋಬೇಕು, ಇನ್ನೂ ಮುಂದೆ ಇದೇ ಥರ ಸೇವಿಂಗ್ ಮಾಡಬೇಕು ಅಂತ ಒಂದು ಮೋಟಿವೇಶನ್ ನಿಮಗೆ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸಣ್ಣ ಪುಟ್ಟ ಚೀಟಿ ಹಾಕ್ಕೊಳ್ಳಿ, ಸಣ್ಣ ಪುಟ್ಟದ ಏನಾದ್ರು ಕಟ್ತಾ ಇರಿ, ಲಾಸ್ಟಿಗೆ ನಿಮ್ಗೊಂದು ದೊಡ್ಡ ಬಿಗ್ ಅಮೌಂಟ್ ಸಿಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದು ಕಮ್ಮಿ ಅಮೌಂಟ್ ಆಗಿದ್ರೂ ಪರವಾಗಿಲ್ಲ, ಲಾಸ್ಟಿಗೆ ನಿಮಗೆ ಬಿಗ್ ಅಮೌಂಟ್ ಸಿಗುತ್ತೆ. ಸೊ ಕಮ್ಮಿ ಅಮೌಂಟಿಂದಲೇ ಸ್ಟಾರ್ಟ್ ಮಾಡಿ ಎಲ್ಲರೂ ಕೂಡ ಚೀಟಿ ಎಲ್ಲ ಹಾಕ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಕಷ್ಟ ಇದ್ದಾಗ ಒಂದು ದೊಡ್ಡ ಅಮೌಂಟ್ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಕಟ್ಟೋದು ಗೊತ್ತಾಗಲ್ಲ, ತಿಂಗಳ ತಿಂಗಳ ಎಷ್ಟು ಈಸಿಯಾಗಿ ಕಟ್ಟಿದ್ರಿ ಅಂತ.
ನಾವು ಕೈಯಲ್ಲಿ ಇಟ್ಕೊತೀವಿ ಅಮೌಂಟ್, ಮನೇಲಿ ಇಟ್ಕೊತೀವಿ ಅಂದರೆ 1 ರೂಪಾಯಿ ಕೂಡ ಸೇವ್ ಮಾಡೋಕ್ಕಾಗಲ್ಲ. ಕೈಯಲ್ಲಿದ್ದರೆ ಅಮೌಂಟ್ ಎಲ್ಲ ಖರ್ಚಾಗೋಗುತ್ತೆ. ಸೊ ಏನಾದರೂ ಒಂದೆರಡು ಕಮಿಟ್ಮೆಂಟ್ ಇಟ್ಕೊಳ್ಳಿ, ಚೀಟಿ ಕಟ್ಟೋದಿರ್ಬೋದು, ಗೋಲ್ಡ್ ಸಿಪ್ ಇರ್ಬೋದು, ಏನಾದರೂ ಒಂದು ನೀವು ಗೋಲ್ಡ್ ಶೇಮ್ ಇರ್ಬೋದು ಮಾಡಿಕೊಂಡ್ರೆ ಅಮೌಂಟು ಕಮಿಟ್ಮೆಂಟ್ಸ್ ಕಡೆಗೆ ಹೋಗುತ್ತೆ. ಸೊ ಅಮೌಂಟ್ ಅಲ್ಲಿ ಸೇವ್ ಆಗುತ್ತೆ. ನಾವೇನು ಕಮಿಟ್ಮೆಂಟ್ ಇಟ್ಕೊಂಡಲ್ಲೇ ನಾವು ಅಮೌಂಟ್ ಸೇವ್ ಮಾಡ್ತೀವಿ ಅಂದ್ಕೊಂಡ್ರೆ ಅದು ತಪ್ಪು, ಸೇವ್ ಯಾವತ್ತೂ ಆಗೋದಿಲ್ಲ. ಅಮೌಂಟ್ ಚಿಕ್ಕದಾದರೂ ಪರವಾಗಿಲ್ಲ, ನೀವು ಕಟ್ಟೋದಕ್ಕೆ ಪ್ರಯತ್ನ ಪಡಿ. ಒಂದ್ಸರಿ ಸ್ಟಾರ್ಟ್ ಮಾಡಿಕೊಂಡ್ರೆ ಅದು ಕಂಟಿನ್ಯೂಸ್ಲಾಗಿ ನಿಮಗೆ ಹ್ಯಾಬಿಟ್ ಆಗಿಬಿಡುತ್ತೆ, ಯಾವ ಚೀಟಿ ಕಟ್ಟಬೇಕು ಅಂತ ಇದೆಲ್ಲ ನಿಮ್ಮ ಮೈಂಡಲ್ಲಿ ಇರುತ್ತೆ. ಸೊ ಚೀಟಿಗೋಸ್ಕರ ನೀವು ಸಪ್ರೇಟಾಗಿ ಅಮೌಂಟ್ ಎತ್ತಿಡೋದಕ್ಕೆ ನೀವು ಟ್ರೈ ಮಾಡ್ತೀರಾ. ಸೊ ಇದರಲ್ಲಿ 50,000 ರುಪಿ ಇದೆ. 50,000 ಯಾಕೆ ಅಂದರೆ ನಾನು ಕಟ್ತಾಯಿದ್ರು 3,000 ರೂಪಾಯಿ ಅಮೌಂಟು ತಿಂಗಳಿಗೆ. ಇದರಲ್ಲಿ ಚೀಟಿ ಹಣ ಬಂದು 30,000 ರೂಪಾಯಿ. ಇನ್ನು 20,000 ಬಂದುಬಿಟ್ಟು ನನ್ನ ಓನ್ ಸೇವಿಂಗ್, ನಾನು ಸ್ವಲ್ಪ ಎತ್ತಿಟ್ಕೊಂಡು ಸೇವಿಂಗ್ ಮಾಡ್ಕೊಂಡಿರೋವಂಥ ಹಣ ಇದರಲ್ಲಿ 20,000 ಇದೆ. ಸೊ ಎರಡೂ ಸೇರಿಸಿ 50,000 ಇದರಲ್ಲಿ ಇದೆ ಫುಲ್. ಸೊ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ, ಇದನ್ನು ನಾನು ಬ್ಯಾಂಕ್ ಹಾಕ್ತೀನಿ. ಯಾವುದೇ ಇವಾಗ ಗೋಲ್ಡ್ ಏನೂ ತೊಗೊಳ್ಳೋದಿಲ್ಲ, ಯಾಕಂದರೆ ಇವಾಗ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಇದೆ. ಆದ್ದರಿಂದ ಇವಾಗೇನು ಗೋಲ್ಡ್ ನಾನು ತೊಗೊಳೋದಕ್ಕೆ ಹೋಗಲ್ಲ. ಬ್ಯಾಂಕಲ್ಲಿ ಹಾಕಿದ್ರೆ ಸೇವಿಂಗ್ ಅಕೌಂಟ್ ಇದೆಯಲ್ಲ, ಅದರಲ್ಲಿ ಹಾಕ್ತೀನಿ. ಸೇವಿಂಗ್ ಅಕೌಂಟಲ್ಲಿ ಹಾಕೋದ್ರಿಂದ ಅದರಲ್ಲಿ ನಾವೇನು ತೆಗಿಯೋದು, ಖರ್ಚು ಮಾಡೋದು, ಗೂಗಲ್ ಪೇ, ಫೋನ್ಪೇ ಯೂಸ್ ಮಾಡೋದಿಲ್ಲ. ಸೊ ಸೇವ್ ಆಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ನೀವು ಕೂಡ ಇದೇ ರೀತಿ ಚೀಟಿಗಳನ್ನೆಲ್ಲ ಹಾಕ್ಕೊಳ್ಳಿ, ಅಮೌಂಟ್ ಸಿಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಕೇಳ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Love you all, bye bye, take care.